வணக்கம் நான் உஸ்ஸா லார குஷாக நம்ம பக்கத்து கொண்டு எல்லாரும் சோ பதறait போறது கே बिकॉज ஐ ட்ரீட்மென்ட் गोइंग ஆன் श्रेஷ் ரொம்ப சாய்ஸ் டிரைவர் அண்ட் பிரகாஷ் எல்லीडी वेरी गुड சார் நானு யா ட்ரான் லாங் ஆமா ஹெடாகே நான் ஹார்ட் சொல்லுது ஐ திங்க் ஆஃப்டர் லாங் டைம் ஆர் ஸ்டோரி बिकॉज ர பிரிகஸ் ஆஃப் ஜான் ரஸ் பண்றதே ಇದೆ ಈಗ சடன் ಗ್ಯಾಂಗ್ಸ್ಟರ್ ಓರಿಯೆಂಟೆಡ್ ಅಂಡ್ ಥಿಂಗ್ಸ್ ಆಗ್ತಾರೆ ಆ ಮಧ್ಯದಲ್ಲಿ ಒಂದು ಲವ್ ಸ್ಟೋರಿ ಮಾಡೋದು ಎಲ್ಲರೂ ಮಾಡ್ತಾ ಇರ್ತಾರೆ ಬಟ್ ವೇ ಟು ಕನ್ಸೀವ್ ಇಟ್ ಆ್ಯಂಡ್ ಕನ್ವಿನ್ಸಸ್ ಇಟ್ಸ್ ವೆರಿ ಡಿಫಿಕಲ್ಟ್ ಆ್ಯಂಡ್ ಐ ಥಿಂಕ್ ಯು ವೆರಿ ಪಾಸಿಬಲ್ ಐ ವಿಜುವಲ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ಟ್ರೈಲರ್ ಕಟ್ಸ್ ತುಂಬ ಇಷ್ಟ ಆಯಿತು ಆ್ಯಂಡ್ ದಸ್ ಅ ಸ್ಟೋರಿ ಟೆಲಿಂಗ್ ಇನ್ ದಟ್ ವಿಚ್ ಲಾಡ್ ಆಫ್ ಟ್ರೈಲರ್ಸ್ ಈಗ ಮಿಸ್ ಆಗ್ತಾ ಇರುತ್ತೆ ಅದರಲ್ಲಿ ವೆರಿ ನೈಸ್ ಆ್ಯಂಡ್ ಮಂಜು ಆಫ್ ಕೋರ್ಸ್ ನಮುಡ್ಗ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸ್ಕ್ರೀನ್ ಮೇಲೆ ಆ್ಯಂಡ್ ಕಾಂಬಿನೇಷನ್ ಲುಕ್ಸ್ ವೆರಿ ಗುಡ್ ಯು ವಿಫ್ ಅ ಗ್ರೇಟ್ ಕೆಮಿಸ್ಟ್ರಿ ಬಿಟ್ವೀನ್ ದನ್ मंजू नंजू टेशन फर्दु ಸರ್ ಫಸ್ಟ್ ಫಿಲ್ಮ್ ಆಗೋ ಸರ್ ಇದು ಕನ್ನಡದಲ್ಲಿ ಮಂಜು ಬಗ್ಗೆ ನನಗೆ ನೆಮ್ಮಕೊಂಡು ತುಂಬ ಆಗುತ್ತೆ ಸರ್ ಸೊ ಬಟ್ ಅವ್ರು ಹೇಳಿದಾಗ ಇವಾಗ ಮಾತಾಡ್ತಾ ಇದೆ ಆ ಫಾರ್ಟಿ ಏಟ್ ಫಿಲ್ಮ್ಸ್ ಕನ್ನಡ ಟೂ ಫಿಲ್ಮ್ಸ್ ಔಟ್ಸೈಡ್ ಮಾಡಿರೋದು ಬಟ್ ಫಿಫ್ಟಿ ಫಿಲ್ಮ್ಸ್ ಫ್ರಮ್ ಒನ್ ಪರ್ಟಿಕ್ಯುಲರ್ ಫಾರ್ಮ್ ಡೆಫಿನೆಟ್ ನೋಡೋ ಅದು ಚಿಕ್ಕ ಫಿಲ್ಮ್ಸ್ ಆಗಿರ್ಬೋದು ದೊಡ್ಡದಾಗಿರ್ಬೋದು ಅತಿ ದೊಡ್ಡದಾಗಿರ್ಬೋದು ಬಟ್ ಟೋಟಲ್ ಒಂದು ಐವತ್ತು ಸಿನಿಮಾ ಒಂದು ಒಂದು ಸಂಸ್ಥೆಯಿಂದ ಬರ್ತಾ ಇದ್ದಂಥ ಮಂಜು ದರ್ಶಕ ಕ್ರೀ ತಿಂಗ್ ನನಗೆ ವಿಜ್ವಲ್ ಗೊತ್ತಿಲ್ಲ ವೆರಿ ಹ್ಯಾಪಿ ಆ್ಯಂಡ್ ವೆರಿ ಪ್ರೌಡ್ ಫೀಲ್ ಫಾರ್ ದಟ್ ತುಂಬ ಚಿಕ್ಕ ಕೊಡುಗೆ ಅಲ್ವೇ ಅಲ್ಲ ಫುಲ್ ಫಾರ್ಟಿ ಏಟ್ ಫಿಲ್ಮ್ ನಾನು ನಿಮಗೂ ಕೂಡ ಆಲ್ ದೆಸ್ಟ್ ಹೇಳ್ತಾ ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಜೆಸ್ಟರ್ ನೀವು ಮಾಡಿದ್ದೀವತ್ತು ಐ ಡೋಂಟ್ ಐ ಡೋಂಟ್ ಥಿಂಕ್ ಒಬ್ಬ ತಂದೆಗ ಅವರಿಗೆ ಇನ್ನೂ ಏನು ಬೇಕಾಗಿರಲ್ಲ ಐ ಮೀನ್ ಈ ಸೌಂಡ್ ಅ ಲಾಟ್ But uh, he's uh, he just wants to see you successful so, uh, so I just wish you all the best, of course. Uh, so I just wish all the best to all the newcomers, new And uh, what more better blessing than Amma being here? So I wish you all the best. Right? Entire team because they are, I'm very I'm very happy though, It's very done and musically, more song, more less <coughs> than so, <laughs> hi, sir. Akul. Okay, Traeger, he had it. So, uh, it comes to you also, right? Akul, right? All the best, sir. So, no. That's it, sir. Right. And, uh, Bandit, thank you. And, of course, uh, I'm very, very happy. Many happy of the day, Maju. Final, I get down though. ওই জি কারিগরা দৌড়দারা বন্ধু ওইসনা হপকোলি थैंक यू সো মাচ আমলে ইরো মিসটেক আইড স্টেজ মরে জানাক প্যাচ আপ হগিবো আর না না অল্প হগলি পাগলি ইয়া কিছু আরে তাহলে হেলি সারা ডাচ আপ হগিবো এ থ্যাঙ্ক ইউ সো মাচ এন্ড রিশিয়া অল দ্য বেস্ট এন্ড হ্যাপি উইথ